ಓಂ ಶ್ರೀ ಗುರುಭ್ಯೋ ನಮಃ. ನಿಮಗೆ ಸ್ಥಿರವಾದ ಉದ್ಯೋಗ ಸಿಗುತ್ತಿಲ್ಲವೇ? ಸಂಸಾರ ಸಾಗಿಸಲು ಎಷ್ಟು ದುಡಿದರೂ ಹಣ ಸಾಕಾಗುತ್ತಿಲ್ಲವೇ? ಜೀವನ ನಿರ್ವಹಣೆ ದುಸ್ತರವಾಗುತ್ತಿದೆಯೇ? ತಾರಾಬಲ, ಚಂದ್ರಬಲ ಶುಕ್ಲ ಪಕ್ಷದ ಪ್ರಥಮ ಶುಭ ಶುಕ್ರವಾರ ದಿನದಂದು ನೋಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿ ಈ ಸರಳ ಪರಿಹಾರ ಮಾಡಿಕೊಳ್ಳಿ. ಮೊದಲು ಶುದ್ಧ ತುಪ್ಪದ ದೀಪವನ್ನು ಹಚ್ಚಿ ವಿಘ್ನೇಶ್ವರನ ಆರಾಧನೆಯನ್ನು ಮಾಡಿ 21 ಗರಿಕೆಯಿಂದ ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರವನ್ನು ಹೇಳುತ್ತಾ ಗರಿಕೆಯೊಂದಿಗೆ ನೀಲಿ ಹೂಗಳನ್ನು ಸಮರ್ಪಿಸಿ ಸಂಕಲ್ಪ ಮತ್ತು ಪ್ರಾರ್ಥನೆಯೊಂದಿಗೆ ಧೂಪ ದೀಪದಿಂದ ಆರಾಧನೆ ಮಾಡಿ ನೈವೇದ್ಯವನ್ನು ಮಾಡಿ ನಂತರ ಕುಲದೇವರ ಆರಾಧನೆಯನ್ನು ಮಾಡುತ್ತಾ ಕುಲದೇವರಿಗೆ 108 ನಾಮಾವಳಿಗಳಿಂದ ಹಳದಿ ಹೂಗಳನ್ನು ಸಮರ್ಪಿಸಿ ಧೂಪ ದೀಪದೊಂದಿಗೆ ಆರಾಧನೆ ಮಾಡಿ ಸಂಕಲ್ಪ ಮತ್ತು ಪ್ರಾರ್ಥನೆಯಿಂದ ನೈವೇದ್ಯ ಮಾಡಿ. ಪ್ರತಿನಿತ್ಯ ಸಂಕಲ್ಪದೊಂದಿಗೆ ಶಿವ ಅಷ್ಟೋತ್ತರ ಶತನಾಮಾವಳಿಯನ್ನು ಜಪಿಸಬೇಕು. ಪೂಜಾದಿ ಜಪಾದಿಗಳನ್ನು ಪ್ರತಿನಿತ್ಯ ಸೂರ್ಯೋದಯದೊಳಗಾಗಿ ಮುಗಿಸಬೇಕು. ಶುಕ್ಲ ಪಕ್ಷದ ಪ್ರಥಮ ಶುಭ ಶುಕ್ರವಾರ ದಿನದಂದು ದಾಳಿಂಬೆ ಹಣ್ಣಿನ ರಸ ತೆಗೆದು ಶಿವಾಲಯದ ಶಿವಲಿಂಗಕ್ಕೆ ದಾಳಿಂಬೆ ಹಣ್ಣಿನ ರಸದಿಂದ ಅಭಿಷೇಕ ಮಾಡಿಸಿ ಹೂಗಳನ್ನು ಕೊಟ್ಟು ಹಣ್ಣು ಕಾಯಿಗಳನ್ನು ನೈವೇದ್ಯ ಮಾಡಿಸಿರಿ. ಪರಮೇಶ್ವರನ ಸಂಪ್ರೀತಿಯು ನಿಮ್ಮ ಮೇಲುಂಟಾಗುವುದು. ಹೀಗೆ 9, 11, 21, 48 ಶುಕ್ಲ ಪಕ್ಷದ ಪ್ರಥಮ ಶುಕ್ರವಾರ ಪೂಜೆ ಮಾಡಬೇಕು. ನಂತರ ಸಂಜೆ ಸಿಹಿ ಅಡಿಗೆಯನ್ನು ಮಾಡಿ ಗೋಮಾತೆಯನ್ನು ಮನೆಗೆ ಕರೆದುಕೊಂಡು ಬಂದು ಗೋಮಾತೆಗೆ ಪೂಜೆ ಮಾಡಿ ಸಂಕಲ್ಪ ಮತ್ತು ಪ್ರಾರ್ಥನೆಯೊಂದಿಗೆ ಮಾಡಿದ ಎಲ್ಲ ಪದಾರ್ಥವನ್ನು ನೈವೇದ್ಯ ಮಾಡಿ ಗೋಮಾತೆಗೆ ತಿನ್ನಿಸಿ. ಗೋಮಾತೆ ಸಿಗದಿದ್ದಲ್ಲಿ ಹೂವಿನ ಗಿಡ, ತೆಂಗಿನ ಗಿಡದ ಬುಡಕ್ಕೆ ಇಟ್ಟು ಬನ್ನಿ. ಮನೆಗೆ ಮುತ್ತೈದೆ ಹೆಣ್ಣು ಮಗಳನ್ನು ಕರೆದು ಯಥೋಚಿತ ಸತ್ಕಾರ ಮಾಡಿ ಉಡಿ ತುಂಬಿ ಆಶೀರ್ವಾದ ಪಡೆದುಕೊಳ್ಳಿ. ಪೂಜೆ ಮಾಡಿದ ಗರಿಕೆ ಹೂಗಳೆಲ್ಲವನ್ನು ಒಣಗಿಸಿ, ಒಣಗಿಸಿದ ಗರಿಕೆ ಹೂಗಳನ್ನು ಪಚ್ಚ ಕರ್ಪೂರದಿಂದ ಗರಿಕೆ ಹೂಗಳನ್ನು ಸುಟ್ಟು ಭಸ್ಮ ಮಾಡಿಕೊಳ್ಳಿ. ಆ ಭಸ್ಮಕ್ಕೆ ಶುದ್ಧ ತುಪ್ಪವನ್ನು ಹಾಕಿ ಗಂಧದಂತೆ ಮಾಡಿಕೊಂಡು ಹಣೆಗೆ ದಿನಂಪ್ರತಿ ತಿಲಕವನ್ನಾಗಿ ಇಟ್ಟುಕೊಳ್ಳುತ್ತಾ ಬನ್ನಿ. ಸ್ಥಿರವಾದ ಉದ್ಯೋಗ ದೊರಕಿ ಎಲ್ಲ ರೀತಿಯ ಹಣಕಾಸಿನ ಅನುಕೂಲಗಳು ಆಗುತ್ತವೆ. 48 ದಿನಗಳ ಕಾಲ ಒಂದು ಮಂಡಲ ಪೂಜೆ ಮಾಡಿ ನಂತರ ಕುಲದೇವರಿಗೆ ಹೋಗಿ ಯಥೋಚಿತ ಸೇವೆ ಮಾಡಿ ಅಭಿಷೇಕವನ್ನು ಮಾಡಿಸಿಕೊಂಡು ಬನ್ನಿ. ನಂಬಿಕೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡಿದರೆ ಫಲ ಪ್ರಾಪ್ತಿಯಾಗುತ್ತದೆ. ಸರ್ವೇ ಜನೋ ಸುಖಿನೋ ಭವಂತು.